ನಮಸ್ಕಾರ. ಇವತ್ತು ನಾವೊಂದು ರೋಚಕ ಐತಿಹಾಸಿಕ ಘಟ್ಟಕ್ಕೆ ಹೋಗೋಣ. ಸುಮಾರು ಏಳನೇ ಶತಮಾನದ ಭಾರತ.
ಹ್ಮ್ ಅದು ಶಕ್ತಿಶಾಲಿ ಸಾಮ್ರಾಜ್ಯಗಳ ಕಾಲ.
ಹೌದು. ಉತ್ತರದಲ್ಲಿ ಗಂಗಾ ತೀರದಿಂದ ಬಂದವನು Harshavardhana ಅಲ್ವಾ? ಇಡೀ ಉತ್ತರ ಭಾರತ ಅವನ ಕೈಲಿ, ಅವನ ಸೈನ್ಯಕ್ಕೆ ಸೋಲೇ ಇಲ್ಲ ಅನ್ನೋ ಥರ.
ಹೌದು, ಅವನ ಗುರಿ ಇಡೀ ಭಾರತವನ್ನ ತನ್ನ ಆಳ್ವಿಕೆಗೆ ತರೋದು.
ಆದ್ರೆ ದಕ್ಷಿಣದಲ್ಲಿ ಚಿತ್ರ ಬೇರೆನೇ ಇತ್ತು.
ಖಂಡಿತ. ದಖ್ಖನ್ ಪ್ರಸ್ಥಭೂಮಿಯಲ್ಲಿ ವಾತಾಪಿಯಿಂದ ಚಾಲುಕ್ಯ ವಂಶದ ಎರಡನೇ Pulakeshi.
ಹಾ, ದಕ್ಷಿಣದ ಸಿಂಹ ಅಂತಾನೆ ಫೇಮಸ್.
ಹೌದು, ಬರೀ ರಾಜ ಅಲ್ಲ ಅವನು, ಅವನೊಬ್ಬ ಯೋಧ. ಆಮೇಲೆ ಒಳ್ಳೆ ರಾಜನೀತಿ ಕೂಡ ಗೊತ್ತಿತ್ತು ಅವನಿಗೆ. ತನ್ನ ನಾಡಿನ ಸ್ವಾಭಿಮಾನದ ಸಂಕೇತ ಅವನು.
ಸೊ ಹರ್ಷನ ಕಣ್ಣು ದಕ್ಷಿಣದ ಕಡೆ ಬಿತ್ತು.
ಆಗ್ಲೇ ಸಂಘರ್ಷದ ಬೀಜ ಬಿತ್ತಿದ್ದು.
ಹರ್ಷ ಒಂದು ಸಂದೇಶ ಕಳಿಸ್ತಾನೆ, ಶರಣಾಗು ಅಂತ.
ಆದ್ರೆ Pulakeshi ಒಪ್ಲಿಲ್ಲ. ತುಂಬಾ ಖಡಕ್ಕಾಗುತ್ತರ ಕೊಟ್ಟ. ನಾನು ಯಾರಿಗೂ ತಲೆ ಬಗ್ಸಲ್ಲ, ನನ್ನ ನೆಲ, ನನ್ನ ಜನ, ನನ್ನ ದಕ್ಷಿಣಕ್ಕೋಸ್ಕರ ನಿಲ್ತೀನಿ ಅನ್ನೋ ಹಾಗೆ.
ಇದು ಕೇವಲ ಇಬ್ರು ರಾಜರ ಜಗಳ ಅಷ್ಟೇನಾ, ಅಥವಾ ಇದರಲ್ಲಿ ಬೇರೇನಾದ್ರೂ ಆಳವಾದ ಅರ್ಥ ಇದೆಯಾ?
ನದ ಅಸ್ಮಿತೆ, ಆಮೇಲೆ ತಮ್ಮ ಸ್ವಾತಂತ್ರ್ಯವನ್ನ ಕಾಪಾಡಿಕೊಳ್ಳುವ ಹೋರಾಟ, ಇದು ಬಹಳ ಮುಖ್ಯವಾದ ಘರ್ಷಣೆ.
ಹಾಗಾದ್ರೆ ಈ ಒಂದು ಐತಿಹಾಸಿಕ ಸಂಘರ್ಷವನ್ನ, ಅದರ ಹಿಂದಿನ ತಂತ್ರಗಳನ್ನ, ಮುಖ್ಯವಾಗಿ Pulakeshi ಯ ಪಾತ್ರವನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಹರ್ಷನ ಸೈನ್ಯ ಹೊರಡುತ್ತೆ, ವಿಂಧ್ಯ ಪರ್ವತಗಳನ್ನ ದಾಟಿ ದಕ್ಷಿಣಕ್ಕೆ ನುಗ್ಗುತ್ತೆ. ಅದು ಸಾಮಾನ್ಯ ಸೈನ್ಯ ಅಲ್ಲ ಅಲ್ವಾ?
ಇಲ್ವೇ ಇಲ್ಲ, ಅದೊಂದು ದೊಡ್ಡ ಸೈನ್ಯದ ಸಮೂಹವೇ ಆಗಿತ್ತು. ಆ ಕಾಲದಲ್ಲಿ ವಿಂಧ್ಯ ದಾಟೋದೇ ಒಂದು ದೊಡ್ಡ ಸಾಧನೆ.
ಹೌದಲ್ವೇ?
ಹ್ಮ್
ಎಷ್ಟೋ ಜನ ರಾಜರು ಅಲ್ಲೇ ನಿಂತೋಗಿದ್ರು. ಹರ್ಷಲ್ಲಿ ದಾಟಿ ಬಂದ ಅಂದ್ರೆ ಅವನು Pulakeshi ಯನ್ನ ಸೀರಿಯಸ್ ಆಗಿ ತಗೊಂಡಿದ್ದ ಅಂತ ಅರ್ಥ.
Pulakeshi ಗೆ ಎಚ್ಚರಿಕೆಗಳು ಬಂದಿರುತ್ತೆ ಆಗ.
ಖಂಡಿತ. ನೀವು ಎದುರಿಸ್ತಿರೋದು ಸಾಮಾನ್ಯ ರಾಜನನ್ನಲ್ಲ, ಸಕಲೋತ್ತರ ಪಥನಾಥನನ್ನ. ಶರಣಾದ್ರೆ ಒಳ್ಳೇದು ಅನ್ನೋ ಥರ.
ಆದ್ರೆ Pulakeshi ಅವನು ಹೆದರ್ಲಿಲ್ಲ. ಅವನ ಗಮನ ಇದ್ದಿದ್ದು ನರ್ಮದಾ ನದಿ ಕಡೆಗ. ಯಾಕೆ? ಅದು ಅವರ ಅದ್ಭುತ ಯುದ್ಧ ತಂತ್ರಗಾರಿಕೆ. ಅವನು ನರ್ಮದಾ ನದಿಯನ್ನ ಯುದ್ಧ ಭೂಮಿಯಾಗಿ ಆರಿಸ್ಕೊಂಡ.
ಓ,
ಬಹುಶಃ ಅವನು ಈ ನದಿನೇ ಡಿಸೈಡ್ ಮಾಡ್ಲಿ ಯಾರು ಗ್ರೇಟ್ ಅಂತ ಅಂದ್ಕೊಂಡಿರ್ಬೋದು. ನರ್ಮದೆ ಅಂದ್ರೆ ಆಗ ಅದು ಬರೀ ಒಂದು ನದಿಯಲ್ಲ.
ಹೌದು, ಅದೊಂದು ರೀತಿ
ಸಾಂಸ್ಕೃತಿಕವಾಗಿ, ಭೌಗೋಳಿಕವಾಗಿ ಉತ್ತರ ಮತ್ತೆ ದಕ್ಷಿಣ ಭಾರತದ ನಡುವಿನ ಒಂದು ಗಡಿ, ಒಂದು ಪವಿತ್ರ ಗಡಿ ಅಂತಲೂ ನಂಬಿಕೆ ಇತ್ತು.
ಅಂದ್ರೆ ಅಲ್ಲಿ ಯುದ್ಧ ಮಾಡೋದು ಅಂದ್ರೆ ಅದು ಅಸ್ಮಿತೆಗಾಗಿ ಹೋರಾಟ ಮಾಡಿದ ಹಾಗೆ.
ನಿಖರವಾಗಿ. ಅದು ಅವನ ಚಾಣಾಕ್ಷತನ. ಬಹುಶಃ ಅವನಿಗೆ ಗೊತ್ತಿತ್ತು ನರ್ಮದೆಯ ದಡ, ಆ ಭೂಪ್ರದೇಶ
ಅವನ ಸೈನಿಕರಿಗೆ ಹೆಚ್ಚು ಪರಿಚಿತ.
ಹೌದು, ಹರ್ಷನ ದೊಡ್ಡ ಸೈನ್ಯಕ್ಕೆ ನದಿ ದಾಟಿ ಆ ಪ್ರದೇಶದಲ್ಲಿ ಯುದ್ಧ ಮಾಡೋದು ಕಷ್ಟ ಆಗ್ಬಹುದು ಅಂತ ಅವನ ಲೆಕ್ಕಾಚಾರ ಇರಬೇಕು.
ಹ್ಮ್ ಇದು ಅವನ ಕಾನ್ಫಿಡೆನ್ಸ್ ತೋರಿಸುತ್ತೆ.
ಮತ್ತು ಅವನ ರಣತಂತ್ರ ಕೂಡ.
ಆ ಯುದ್ಧದ ದಿನ ಹೇಗಿತ್ತು ಅಂತ ಹೇಳ್ತಾರೆ, ನರ್ಮದಾ ತೀರದಲ್ಲಿ ಸೂರ್ಯ ಹುಟ್ಟುವಾಗ.
ಆ ದೃಶ್ಯವನ್ನ ಕಲ್ಪಿಸ್ಕೊಂಡ್ರೆ ಮೈ ಜುಮ್ಮನುತ್ತೆ. ಒಂದು ಕಡೆ ಹರ್ಷನ ಸೈನ್ಯ, ಹೊಂಬಣ್ಣದ ಕವಚಗಳು,
ಶಿಸ್ತಿನ ಸಾಲುಗಳು,
ಒಂದು ಹೊಳೆಯೋ ಸಮುದ್ರ ಇದ್ದಾಗೆ. ಹೌದು. ಇನ್ನೊಂದ್ ಕಡೆ Pulakeshi, ಬಹುಶಃ ಕಪ್ಪು ಅಥವಾ ಗಾಢ ಬಣ್ಣದ ಕವಚದಲ್ಲಿ ಗಂಭೀರವಾಗಿ ತನ್ನ ಯುದ್ಧದ ಆನೆ ಮೇಲೆ.
ಅವನ ಹಿಂದೆ ಚಾಲುಕ್ಯರ ಧ್ವಜ, ಆ ಕಪ್ಪು ಹಂದಿಯ ಲಾಂಛನ ಇರೋದು.
ಹ್ಮ್ ಅವನ ಸೈನಿಕರು, ಅವರು ಬರೀ ಸೈನಿಕರಲ್ಲ, ಅವರು ದಕ್ಕನ್ನ ಆತ್ಮಸಾಕ್ಷಿ ಥರ ತಮ್ಮ ನೆಲವನ್ನ ಉಳಿಸ್ಕೊಳ್ಳೋಕೆ ರೆಡಿಯಾಗಿದ್ರು.
ಈ ಯುದ್ಧದ ಸ್ವರೂಪ ಹೇಗಿತ್ತು? ಬರೀ ಸೈನ್ಯ ಬಲದ ಪ್ರದರ್ಶನವಾ ಅಥವಾ ತಂತ್ರಗಳ ಆಟವಾ?
ಇದು ಬರೀ ಸೈನ್ಯದ ಸಂಖ್ಯೆ ಆಟ ಆಗಿರ್ಲಿಲ್ಲ. ಹರ್ಷನ ಸೈನ್ಯ ದೊಡ್ಡದಿರ್ಬೋದು, ಆದ್ರೆ
Pulakeshi ಗೆ ಲೋಕಲ್ ಅಡ್ವಾಂಟೇಜ್ ಇತ್ತು.
ಖಂಡಿತ, ಸ್ಥಳೀಯ ಪರಿಸರದ ಅನುಕೂಲ. ಆಮೇಲೆ ಬಹುಶಃ Chalukyas ರು ವೇಗವಾದ ಅನಿರೀಕ್ಷಿತ ದಾಳಿಗಳನ್ನ ಮಾಡಿರಬಹುದು. Pulakeshi ಯ ಉದ್ದೇಶ ರಾಜ್ಯ ವಿಸ್ತರಣೆ ಆಗಿರ್ಲಿಲ್ಲ.
ಅದು ಅಸ್ತಿತ್ವದ ಹೋರಾಟ.
ಹೌದು, ತನ್ನ ನಾಡಿನ ಸ್ವಾತಂತ್ರ್ಯ, ಗೌರವಕ್ಕಾಗಿ. ಅದಕ್ಕೆ ಅವಳನ್ನ ಕೆಲವೊಮ್ಮೆ ಭೀಮನಿಗೆ, ಕೆಲವೊಮ್ಮೆ ಕೃಷ್ಣನ ಚಾಕಚಕ್ಯತೆಗೆ ಹೋಲಿಸ್ತಾರೆ.
ಅವನು ಒಂದು ಪರ್ವತದ ಹಾಗೆ ನಿಂತ, ಅಚಲವಾಡಿ.
ಹ್ಮ್
ಕೊನೆಗೆ ಏನಾಯ್ತು? ಇತಿಹಾಸ ಹೇಳೋ ಪ್ರಕಾರ ಸಾಯಂಕಾಲದ ಹೊತ್ತಿಗೆ
ಯುದ್ಧದ ಫಲಿತಾಂಶ ಸ್ಪಷ್ಟವಾಗಿತ್ತು. ಹರ್ಷನ ಸೈನ್ಯ, ಅಜೇಯ ಅಂತ ಹೆಸರು ಪಡೆದಿದ್ದ ಸೈನ್ಯ ಸೋತಿತ್ತು.
ದ ಚಕ್ರವರ್ತಿ ಬಹುಶಃ ಮೊದಲ ಬಾರಿಗೆ ಇಂಥ ಸೋಲನ್ನ ಅನುಭವಿಸಿ ವಾಪಸ್ ಹೋಗ್ಬೇಕಾಯ್ತು.
ಹೌದು. ಈ ಗೆಲುವಿದೆಯಲ್ಲ, ಇದು ತುಂಬಾ ಮಹತ್ವದ್ದು. ಇದು ಬರೀ ಒಂದು ಯುದ್ಧದ ಗೆಲುವಲ್ಲ.
ಅದಕ್ಕಿಂತ ಹೆಚ್ಚಾಗಿತ್ತು.
ಇದು ದಕ್ಷಿಣದ ಅಸ್ಮಿತೆ, ಧೈರ್ಯ, ತಮ್ಮ ನಾಡಿನ ಮೇಲಿನ ಹೆಮ್ಮೆಯ ಒಂದು ದೊಡ್ಡ ಘೋಷಣೆಯಾಗಿತ್ತು. ಆ ದಿನ ನರ್ಮದೆಯ ಒಂದು ಗಡಿ ಅಷ್ಟೇ ಆಗಿ ಉಳಿಯಲಿಲ್ಲ.
ಒಬ್ಬ ಹೀರೋ ಹುಟ್ಟಿದ ಜಾಗ ಆಯಿತು.
ಹೌದು, ದಕ್ಷಿಣ ಫತೇಶ್ವರ ಅನ್ನೋ ಬಿರುದು ಅವನಿಗೆ ಸ್ಥಿರವಾಯಿತು. Pulakeshi ತನ್ನ ಕಾಲದ ಅತಿ ದೊಡ್ಡ ಶಕ್ತಿಯನ್ನೇ ಮಣಿಸಿಡ್ಡ. ಹರ್ಷ ಮತ್ತೆ ದಕ್ಷಿಣದ ಕಡೆ ನೋಡ್ಲೇ ಇಲ್ಲ ಅಂತ ಹೇಳ್ತಾರೆ.
ನೂರಾರು ವರ್ಷ ಕಳೆದರೂ Pulakeshi ಯ ಹೆಸರು ಇವತ್ತಿಗೂ ಅಜರಾಮರ. ದಕ್ಷಿಣದ ಸಿಂಹ, ಪರಮೇಶ್ವರ, ಸತ್ಯಾಶ್ರಯ ಈ ಬಿರುದುಗಳೇ ಅವನ ಶೌರ್ಯಕ್ಕೆ ಸಾಕ್ಷಿ.
ನಿಜಕ್ಕೂ ತನ್ನ ಕಾಲದ ಸೂಪರ್ ಪವರ್ನೇ ಸೋಲ್ಸೋದು ಅಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ.
ಹೌದು. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತೆ.
ಹ್ಮ್ ಹೇಳಿ.
ನರ್ಮದಾ ತೀರದಲ್ಲಿ Pulakeshi ತೋರಿಸಿದ ಆ ಪ್ರತಿರೋಧ, ತನ್ನ ನಾಡಿಗಾಗಿ, ತನ್ನ ಅಸ್ಮಿತೆಗಾಗಿ ಒಂದು ದೊಡ್ಡ ಶಕ್ತಿಯ ವಿರುದ್ಧ ನಿಂತ ಆ ಕೆಚ್ಚು,
ಅದ್ರಿಂದ ನಮಗೆ ಇವತ್ತಿಗೂ ಏನಾದ್ರೂ ಕಲಿಯೋಕೆ ಇದೆಯಾ? ವ್ಯಕ್ತಿಗಳಾಗಿ, ಸಮುದಾಯಗಳಾಗಿ ನಮ್ಮ ಅಸ್ತಿತ್ವಕ್ಕಾಗಿ ಹೋರಾಡುವಾಗ ಅದ್ರಿಂದ ಸ್ಫೂರ್ತಿ ಪಡಿಬೋದಾ?
ಹೌದು, ಇದು ನಾವು ಯೋಚನೆ ಮಾಡಬೇಕಾದ ವಿಷಯ.